ಈಗಾಗಲೇ ನಾನು ಒಂದು ಕಡೆ ಉಲ್ಲೇಖ ಮಾಡಿದ್ದೇನೆ. ಇದು ಜನವರಿ 22ರವರೆಗೆ ನಿರಂತರವಾಗಿ ಹಿಂದೂ ಸಂಘಟನೆಗಳಿಗೆ, ಹಿಂದೂ ಕಾರ್ಯಕರ್ತರಿಗೆ, ಹಿಂದುತ್ವದ ಮೇಲೆ ಕಾಂಗ್ರೆಸ್ ಸರ್ಕಾರ ಪ್ರಹಾರ ಮಾಡೋದಿದು. ಸೊ ಹಳೆ ಕೇಸ್ ಇರ್ಬೋದು, ಹೊಸ ಕೇಸ್ ಇರ್ಬೋದು, ಸೊ ಬೇರೆ ಬೇರೆ ರೀತಿಯ ತೊಂದರೆ ಕೊಡುವಂತಹ ಪ್ರಕ್ರಿಯೆ ಕಾಂಗ್ರೆಸ್ ಸರ್ಕಾರ ನಿಶ್ಚಿತವಾಗಿ ಮಾಡೋದು. ವಿಶೇಷವಾಗಿ ಸನ್ಮಾನ್ಯ Shri ಮುಖ್ಯಮಂತ್ರಿಯವರು, ಇವರು ಪಕ್ಕಾ ಹಿಂದೂ ವಿರೋಧಿ.
Audio audio sir.
ಇವರು ಜಾತ್ಯತೀತ ಹೆಸರಿನಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇರುವಂತಹದ್ದು ಖಂಡನೀಯವಾದ್ದು. ಈಗ ಮತ್ತೆ ದತ್ತಪೀಠದ ಕಳೆದ 25 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇರುವಂತಹದ್ದು ಅದು ಅತ್ಯಂತ ಶಾಂತ ರೀತಿಯಿಂದ ಇಲ್ಲಿಯವರೆಗೆ ನಡ್ಕೊಂಡು ಬಂದಿದೆ. ಕೋರ್ಟಿನ ಏನೋ ಒಂದು ಆಜ್ಞೆ ಇದೆ, ಅದರ ಪ್ರಕಾರನೇ ಇವತ್ತು ನಡ್ಕೊಳ್ತಾ ಇದ್ದೀವಿ. ಈಗ 7 ವರ್ಷದ ಹಿಂದಿನ ಕೇಸನ್ನ ಮತ್ತೆ ರೀಓಪನ್ ಮಾಡಿ ನೋಟಿಸ್ ಕೊಟ್ಟಿದ್ದಾರೆ ಅಂತನ್ನುವಂತಹದ್ದು ಗಮನಕ್ಕೆ ಬಂದಿದೆ. ನಾನು ಇದನ್ನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ್ದು ಮಾನ್ಯ ಮುಖ್ಯಮಂತ್ರಿಗಳು ಈ ಹಿಂದೂ ವಿರೋಧಿ ನೀತಿಯನ್ನ ಕೂಡ್ಲೇ ತಡಿದೇ ಇದ್ರೆ ಇಡೀ ರಾಜ್ಯಾದ್ಯಂತ ಉಗ್ರವಾದಂತಹ ಹೋರಾಟವನ್ನ ಮಾಡಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಇದು ಅತಿ ಆಯಿತು. ಸೊ ತೀರಾ ಅತಿ ಮಾಡುವಂತಹ ಪ್ರವೃತ್ತಿ ಕಾಂಗ್ರೆಸ್ ಧೂಳಿಪಟ ಆಗ್ತಾ ಇದೆ. ಇಲ್ಲಿ ನೀವೇನೋ ಬದುಕ್ತಾ ಇದ್ದೀರಿ, ಮುಸ್ಲಿಂ ಓಟಿನಿಂದ ಮಾತ್ರ ನಾವು ಗೆದ್ದಿದ್ದೇವಿ ಅಂತನ್ನುವಂತ ಅಹಂಕಾರದಿಂದ ಹೋಗಬೇಡಿ. ಸೊ ಹಿಂದೂಗಳು ಕೂಡ ಇಲ್ಲಿ ಓಟ್ ಹಾಕಿದ್ದಾರೆ ಮತ್ತು ಸಮಾನವಾಗಿ ನೋಡ್ಕೊಳ್ಳುವಂತಹ ಪ್ರವೃತ್ತಿ ಇಲ್ಲದೇ ಇದ್ರೆ ಇದು ಹಿಂದೂ ವಿರೋಧಿ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ ಅಂತನ್ನುವಂತ ಸ್ಪಷ್ಟ ಸಂದೇಶ ಹೋಗುತ್ತೆ. ಸೊ ನಾನು ಇದನ್ನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ನಾವು ಕೂಡಲೇ ನಮ್ಮ ರಾಜ್ಯದ ಪ್ರಮುಖರು ಸೇರಿ ಮುಂದಿನ ಹೋರಾಟ ಏನಿರಬೇಕು ಅಂತನ್ನುವಂಥದ್ದು ನಿರ್ಣಯವನ್ನು ತೋಳ್ತೀವಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಪದೇ ಪದೇ ಹಿಂದೂಗಳ ವಿಷಯಕ್ಕೇ ಟಾರ್ಗೆಟ್.